Hi friends, Oneindia Kannada defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಅಮೆರಿಕದ ಅಧ್ಯಕ್ಷ Donald Trump ಒಂದೊಂದೇ ದೇಶಕ್ಕೆ ಶಾಕ್ ಕೊಡೋದನ್ನ ಮುಂದುವರಿಸಿದ್ದಾರೆ. ವಿಶ್ವದಲ್ಲಿ ನಡೀತಾ ಇರುವಂತಹ ಯುದ್ಧಗಳನ್ನು ನಾನು ಬಂದ ಮೊದಲ ದಿನವೇ ನಿಲ್ಲಿಸ್ತಾ ಇದ್ದೇನೆ ಅಥವಾ ನಿಲ್ಲಿಸ್ಲಿಕ್ಕಿದ್ದೇನೆ ಅಂತ ಹೇಳಿ ಚುನಾವಣಾ ಪ್ರಚಾರ ಸಭೆಗಳಲ್ಲಿ ಹೇಳ್ಕೊಂಡೇ ಬಂದಿದ್ರು. ಅದನ್ನು ಅವರು ಇದೀಗ ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ. ಇಸ್ರೇಲ್ ಹಾಗೂ ಹಮಾಸ್ ಬಂಡುಕೋರರ ನಡುವೆ ಕದನ ವಿರಾಮ ಘೋಷಣೆ ಮಾಡುವಲ್ಲಿ ಟ್ರಂಪ್ ಯಶಸ್ವಿಯಾಗಿದ್ದಾರೆ. ಇದೀಗ ರಷ್ಯಾ ಯುಕ್ರೇನ್ ಯುದ್ಧಕ್ಕೆ ಬ್ರೇಕ್ ಹಾಕೋದಕ್ಕೆ ಮುಂದಾಗಿದ್ದಾರೆ. ಆದರೆ ಇದರಲ್ಲಿ ಟ್ರಂಪ್ ಗುರಿ ಮಾಡಿರೋದು ರಷ್ಯಾದ ಜೊತೆ ಜೊತೆಗೆ ಅಮೆರಿಕದ ಶಿಷ್ಯ ಅಥವಾ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದಂತಹ ಯುಕ್ರೇನ್ ದೇಶವನ್ನ. ಹೌದು, ಅಮೆರಿಕದ ಆನೆ ಬಲ ತನ್ನ ಬೆನ್ನಿಗೆ ಇದೆ ಅಂತ ಯುಕ್ರೇನ್ ರಷ್ಯಾದ ಮೇಲೆ ಮುಗಿಬಿದ್ದಿತ್ತು. ಆದರೆ ಇದೀಗ America ಯುಕ್ರೇನ್ಗೆ ಕೈ ಕೊಟ್ಟಿದೆ. ರಷ್ಯಾ ಹಾಗೂ ಯುಕ್ರೇನ್ ಯುದ್ಧ ನಿಲ್ಲಿಸುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯನ್ನ ಅಮೆರಿಕದ ನೂತನ ಅಧ್ಯಕ್ಷ Donald Trump ಅವರು ಇರಿಸಿದ್ದಾರೆ. ಯುಕ್ರೇನ್ ದೇಶಕ್ಕೆ America ನೀಡ್ತಾ ಇದ್ದ ಎಲ್ಲಾ ರೀತಿಯ ವಿದೇಶಿ ನೆರವನ್ನ ಸ್ಥಗಿತಗೊಳಿಸಲಿಕ್ಕೆ Donald Trump ಸರ್ಕಾರ ಮುಂದಾಗಿದೆ. ಆದರೆ ಇಸ್ರೇಲ್ ಹಾಗೂ ಈಜಿಪ್ಟ್ ದೇಶಗಳಿಗೆ ನೆರವನ್ನ ಮುಂದುವರಿಸಲಿಕ್ಕೆ ನಿರ್ಧರಿಸಲಾಗಿದೆ. ಅಮೆರಿಕದಲ್ಲಿ Donald Trump ಅವರ 2.0 ಹೊಸ ಆಡಳಿತ ಶುರುವಾಗಿದ್ದು ಟ್ರಂಪ್ ಅವರ ಮೊದಲ ಆಡಳಿತಕ್ಕಿಂತ ಭಿನ್ನವಾಗಿದೆ. ಟ್ರಂಪ್ ಅವರ ಗರ್ಜನೆಗೆ ಹಲವು ದೇಶಗಳು ಈಗಾಗಲೇ ಗಡಗಡ ಅಂತ ನಡುಗಿವೆ. ಯುಕ್ರೇನ್ನ ಮೇಲೆ ರಷ್ಯಾದಂತಹ ದೊಡ್ಡ ರಾಷ್ಟ್ರ ಯುದ್ಧಕ್ಕೆ ಬಂದರೂ ಕೂಡ ರಷ್ಯಾದೊಂದಿಗೆ ಯುಕ್ರೇನ್ಗೆ ಸೆಣಸಾಡಲಿಕ್ಕೆ ಸಾಧ್ಯವಾಗಿದ್ದು ಅಮೆರಿಕದ ಬೆಂಬಲದಿಂದ. ರಷ್ಯಾದ ವಿರುದ್ಧ ಯುದ್ಧ ಮುಂದುವರಿಸೋದಕ್ಕೆ ಇಲ್ಲವೇ ರಷ್ಯಾದೊಂದಿಗೆ ಸೆಣಸಾಡೋದಕ್ಕೆ America ಬೆಂಬಲವನ್ನ ಕೊಟ್ಟಿತ್ತು. ರಷ್ಯಾದ ಮೇಲೆ ಯುದ್ಧಕ್ಕೆ ಶಸ್ತ್ರಾಸ್ತ್ರ ಹಾಗೂ ಭಾರೀ ನೆರವನ್ನ America ಯುಕ್ರೇನ್ಗೆ ಕೊಟ್ಟಿತ್ತು. ಆದರೆ ಈಗ America ಯುದ್ಧವನ್ನ ನಿಲ್ಲಿಸಿ ಅಂತ ಎರಡೂ ರಾಷ್ಟ್ರಗಳಿಗೆ ವಾರ್ನಿಂಗ್ ಕೊಟ್ಟಿದೆ. ಯುಕ್ರೇನ್ಗೆ ನೆರವು ನೀಡೋದಕ್ಕೆ ಕಡಿವಾಣ ಹಾಕಲಾಗಿದೆ. ಆದರೆ ಇದೇ ಸಂದರ್ಭದಲ್ಲಿ ಯುದ್ಧ ಪೀಡಿತ ಅಥವಾ ನೆರವಿನ ನಿರೀಕ್ಷೆಯಲ್ಲಿರುವಂತಹ ಇಸ್ರೇಲ್ ಹಾಗೂ ಈಜಿಪ್ಟ್ ದೇಶಗಳಿಗೆ ತುರ್ತು ಆಹಾರ ಹಾಗೂ ಮಿಲಿಟರಿ ನೆರವನ್ನ ಮುಂದುವರಿಸಲಿಕ್ಕೆ America ನಿರ್ಧರಿಸಿದೆ ಅಂತ ಹೇಳಲಾಗಿದೆ. ಇನ್ನು ಅಮೆರಿಕದ ಮಾಜಿ ಅಧ್ಯಕ್ಷ Joe Biden ಅವರ ಅಧಿಕಾರ ಅವಧಿಯಲ್ಲಿ ಯುಕ್ರೇನ್ಗೆ ಭರ್ಜರಿ ನೆರವನ್ನು ನೀಡಲಾಗಿತ್ತು. ಯುದ್ಧ ವಿಮಾನಗಳು, ಶಸ್ತ್ರಾಸ್ತ್ರ ಹಾಗೂ ಆರ್ಥಿಕ ನೆರವು ಇದರಲ್ಲಿ ಸೇರಿತ್ತು. ಶತಕೋಟಿ ಡಾಲರ್ ಶಸ್ತ್ರಾಸ್ತ್ರಗಳನ್ನು ಯುಕ್ರೇನ್ ಈ ಹಿಂದೆ ಪಡೆದಿತ್ತು. ಇದೀಗ ಮುಂದಿನ ದಿನಗಳಲ್ಲಿ ಎಲ್ಲಾ ನೆರವು ನಿಲ್ಲಿಸಲಿಕ್ಕೆ America ಮುಂದಾಗಿದೆ. ಅಲ್ಲದೆ ರಷ್ಯಾಗೂ ವಾರ್ನಿಂಗ್ ಕೊಟ್ಟಿದ್ದು, ರಷ್ಯಾ ಯುದ್ಧವನ್ನು ನಿಲ್ಲಿಸದೇ ಇದ್ರೆ ರಷ್ಯಾದ ಮೇಲೆ ಭಾರಿ ತೆರಿಗೆ ವಿಧಿಸುವ ಎಚ್ಚರಿಕೆಯನ್ನು ಸಹ ಕೊಡಲಾಗಿದೆ. ಇನ್ನು Donald Trump ಅವರು ಅಧಿಕಾರ ಸ್ವೀಕರಿಸಿದ ನಂತರ ಮಾಡಿದ ಮೊದಲ ಭಾಷಣದಲ್ಲೇ America ಫಸ್ಟ್ ಎನ್ನುವ ಘೋಷವಾಕ್ಯವನ್ನ ಘೋಷಿಸಿದ್ರು. ಅದರಂತೆ ಬೇರೆ ದೇಶಗಳಿಗೆ America ದುಡ್ಡು ಖರ್ಚು ಮಾಡೋದನ್ನ ನಿಲ್ಲಿಸ್ತಾ ಇದೆ. ವಿಶ್ವ ಆರೋಗ್ಯ ಸಂಸ್ಥೆಗೆ ನೀಡ್ತಾ ಇದ್ದಂತಹ ಆರ್ಥಿಕ ನೆರವನ್ನ ಸಹ America ಹಿಂಪಡೆಯಲಿಕ್ಕೆ ನಿರ್ಧರಿಸಿದೆ. ವಿಶ್ವ ಆರೋಗ್ಯ ಸಂಸ್ಥೆ China ಪರವಾಗಿದೆ ಅನ್ನೋದು America ಆರೋಪ. ಆದರೆ ಇದರ ಹಿಂದೆಯೂ ಆರ್ಥಿಕ ಲೆಕ್ಕಾಚಾರಗಳಿವೆ. America ಫಸ್ಟ್ ಎನ್ನುವ ನೀತಿಯು ಉಳಿದ ರಾಷ್ಟ್ರಗಳಿಗೆ America ನೆರವು ನೀಡೋದನ್ನು ನಿಲ್ಲಿಸುತ್ತದೆ. ಅದು ಆರ್ಥಿಕ ಹಾಗೂ ಮಿಲಿಟರಿ ಸೇರಿದಂತೆ ವಿವಿಧ ನೆರವು ಕೂಡ ಸೇರಿದೆ.
Pakistan ಭಾರತದ ವಿರುದ್ಧ ಕುತಂತ್ರವನ್ನ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತಾನೆ ಹೇಳಬಹುದು. ಇದೀಗ ಭಾರತ Pakistan ದ ಒಂದು ಮುಖವಾಡವನ್ನ ಕಳಚಿ ಇಟ್ಟಿದೆ. ಅದು ನಮ್ಮ ವಿದೇಶಾಂಗ ಸಚಿವಾಲಯ ಆಗಿರಬಹುದು, ಹಾಗೆ ನಮ್ಮ ವಿದೇಶಾಂಗ ಸಚಿವರಾಗಿರುವಂತಹ ಮಿನಿಸ್ಟರ್ ಆಗಿರುವಂತಹ S JaiShankar ಅವರು Pakistan ದ ಒಂದು ಬಣ್ಣವನ್ನ ಬಯಲು ಮಾಡಿದೆ. ಏನ್ ಹೇಳಿದ್ದಾರೆ ಅವರಿಬ್ರು ನೋಡೋಣ. ಗಡಿಯಾಚೆಗಿನ ಭಯೋತ್ಪಾದನೆಯನ್ನ ಉತ್ತೇಜಿಸುವಂತಹ ಪ್ರಮುಖ ಹೊಣೆ Pakistan ದ್ದು, ಹೀಗಂತ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಅದರ ಸಂಪೂರ್ಣ ತಿಳುವಳಿಕೆ ಇದೆ ಹೀಗಂತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಹೇಳಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವಂತಹ MEA ವಕ್ತಾರ ರಣಧೀರ್ ಜೈಸ್ವಾಲ್, ಭಯೋತ್ಪಾದನೆಯನ್ನ ಯಾರು ಉತ್ತೇಜಿಸ್ತಾ ಇದ್ದಾರೆ ಅಂತ ಹೇಳಿ ಇಡೀ ಜಗತ್ತಿಗೆ ಗೊತ್ತು. ಭಾರತದಲ್ಲಿ ನಾವು ಭಯೋತ್ಪಾದಕ ಸಂಬಂಧಿತ ದಾಳಿಗಳನ್ನು ಎದುರಿಸಿದಾಗ ನಮಗೆ ಅದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಯಾರು ಮಾಡಿರೋದು ಮತ್ತು ಎಲ್ಲಿಂದ ಆಗಿದೆ ಅನ್ನುವಂಥದ್ದು. ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನು Pakistan ದೊಂದಿಗೆ ಸೇನಾ ಮುಖ್ಯಸ್ಥರು ಗಮನಿಸಿದ ನಂತರ ಭಾರತೀಯ ಸೇನೆಯು ರಾಜಕೀಯವಾಗಿ ಏನಂತ ಹೇಳಿದ್ರೆ ಇದರ ಹಿಂದೆ Pakistan ದ ಕೈವಾಡ ಇದೆ ಅಂತ ಆರೋಪಿಸಿದೆ. ಇನ್ನು ಜೈಶಂಕರ್ ಅವರು ಕೂಡ Pakistan ದ ಕುರಿತು ಮಾತನಾಡಿದ್ದು ಏನ್ ಹೇಳಿದಾರೆ ಅಂತಂದ್ರೆ, Pakistan ದೊಂದಿಗೆ ವ್ಯಾಪಾರವನ್ನ ಪುನರಾರಂಭಿಸುವ ಕುರಿತು ಮಾತನಾಡಿದ್ದಾರೆ. ಇದರ ಬಗ್ಗೆ ಜೈಶಂಕರ್ ಅವರು ಏನ್ ಹೇಳಿದಾರೆ ಅಂತಂದ್ರೆ, ವ್ಯಾಪಾರವನ್ನ ಪುನರಾರಂಭಿಸುವ ಬಗ್ಗೆ Pakistan ದೊಂದಿಗೆ ನಾವು ಯಾವುದೇ ಮಾತುಕತೆ ನಡೆಸಿಲ್ಲ ಹೀಗಂತ ವಿದೇಶಾಂಗ ಸಚಿವ S JaiShankar ಹೇಳಿದ್ದಾರೆ. ಕಳೆದ ವರ್ಷದ ನಂತರ ವ್ಯಾಪಾರ ಪುನರಾರಂಭಿಸುವ ಬಗ್ಗೆ Pakistan ದೊಂದಿಗೆ ಯಾವುದೇ ಮಾತುಕತೆ ನಡೆದಿಲ್ಲ, ಅವ್ರ ಕಡೆಯಿಂದಲೂ ಕೂಡ ನಮ್ಗೆ ಯಾವುದೇ ಆದ ರೆಸ್ಪಾನ್ಸ್ ಬಂದಿಲ್ಲ ಹೀಗಂತ ಜೈಶಂಕರ್ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಭಾರತ Pakistan ದೊಂದಿಗಿನ ವ್ಯಾಪಾರ ಸಂಬಂಧವನ್ನ ಯಾವತ್ತಿಗೂ ಕೂಡ ಸ್ಟಾಪ್ ಮಾಡಿರಲಿಲ್ಲ. ಆದರೆ 2019ರಲ್ಲಿ ಏನಾಯಿತು ಅಂತ ಅಂದ್ರೆ, Pakistan ಭಾರತದೊಂದಿಗೆ ವ್ಯಾಪಾರ ವಹಿವಾಟು ಸ್ಥಗಿತಗೊಳಿಸುವ ಬಗ್ಗೆ ಸ್ಟಾಪ್ ಮಾಡುವ ನಿರ್ಧಾರಕ್ಕೆ ಬಂತು ಅಂತ ತಿಳಿಸಿದ್ದಾರೆ. ಇನ್ನು ಮೊದಲಿಂದ ಕೂಡ ಭಾರತ ಯಾವ ಮನಸ್ಥಿತಿಯನ್ನು ಹೊಂದಿದೆ ಅಂತಂದ್ರೆ, ಅತ್ಯಂತ ಸೌಹಾರ್ದ ರಾಷ್ಟ್ರದ ಸ್ಥಾನಮಾನವನ್ನ ಪಡೆಯಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ನಾವು Pakistan ಕ್ಕೆ MFN most favoured nation ಸ್ಥಾನವನ್ನು ಕೂಡ ಕೊಟ್ಟಿದ್ವಿ, ಆದರೆ ಅವ್ರು ನಮಗೆ ಅದೇ ಸ್ಥಾನವನ್ನು ಕೊಡ್ಲಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಸಂವಿಧಾನದ 370ನೇ ವಿಧಿ ರದ್ದುಗೊಳಿಸಿದ್ದಕ್ಕೆ ಪ್ರತೀಕಾರವಾಗಿ ಇಮ್ರಾನ್ ಖಾನ್ ನೇತೃತ್ವದ ಆಗಿನ, ಅಂದ್ರೆ ಇಮ್ರಾನ್ ಖಾನ್ ಅಧ್ಯಕ್ಷ ಆಗಿದ್ದಲ್ವಾ, ಆ ಸಂದರ್ಭದಲ್ಲಿ Pakistan ಸರ್ಕಾರ 2019ರಲ್ಲಿ ಭಾರತದೊಂದಿಗಿನ ಎಲ್ಲಾ ದ್ವಿಪಕ್ಷೀಯ ವ್ಯಾಪಾರ ಸಂಬಂಧಕ್ಕೆ ಫುಲ್ ಸ್ಟಾಪ್ ಕೊಡ್ತು, ಫುಲ್ ಸ್ಟಾಪ್ ಇಡ್ತು ಅಂತ ಹೇಳಿ ಜೈಶಂಕರ್ ಅವರು ಹೇಳಿದ್ದಾರೆ.
देखिए, ट्रेड हमने तो बंद नहीं किया, जो किया तो उनके प्रशासन ने 2019 में जो निर्णय लिए गए कि भारत के साथ व्यापार नहीं करना, वो उनके साइड से था। पिछले साल के बाद ऐसी कोई Pakistan के साथ बैठ के ऐसी कोई बात नहीं हुई व्यापार के बारे में, ना उनके यहाँ से कोई ऐसा इनिशिएटिव आया है। वहाँ से ट्रक्स काफ़ी संख्या में आते हैं काफ़ी, और ये चिंताजनक विषय है। हमारे जो भी एडमिनिस्ट्रेटिव चैलेंजेस हैं हम निपट लेंगे उसके साथ।
ಸ್ನೇಹಿತರೆ, ಏನಂತ ಹೇಳಿದ್ರೆ, ಆಗಲೇ ಹೇಳಿದಂತೆ ಅಮೆರಿಕದ 47ನೇ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಂತಹ Donald Trump ಚುನಾವಣೆಯ ಸಂದರ್ಭದಲ್ಲಿ ನೀಡಿದಂತಹ ಭರವಸೆಗಳನ್ನು ಈಡೇರಿಸಲಿಕ್ಕೆ ತುಂಬ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಇನ್ನು ವಲಸಿಗರ ವಿಚಾರದಲ್ಲಿ ಟ್ರಂಪ್ ಸ್ವಲ್ಪ ಹೆಚ್ಚೇ ಕಠಿಣವಾಗ್ತಾ ಇದ್ದಾರೆ ಅಂತ ಹೇಳಬಹುದು. ಅವರು ಅಧಿಕಾರಕ್ಕೆ ಬಂದ ಕೆಲವೇ ಗಂಟೆಗಳಲ್ಲಿ ವಲಸಿಗರನ್ನು ನಿಯಂತ್ರಿಸುವಂತಹ ಹಲವು ಆದೇಶಗಳಿಗೆ ಸಹಿಯನ್ನು ಹಾಕಿದ್ರು. ಇದೀಗ ಟ್ರಂಪ್ ಸರ್ಕಾರ ಅಮೆರಿಕದಲ್ಲಿ ನೆಲೆಸಿರುವಂತಹ ಅಕ್ರಮ ವಲಸಿಗರನ್ನ ಪತ್ತೆ ಹಚ್ಚಿ ಅವರನ್ನು ವಾಪಸ್ ಕಳಿಸುವಂತಹ ಕೆಲಸ ಆರಂಭಿಸಿದೆ. ಟ್ರಂಪ್ ಅಧಿಕಾರಕ್ಕೆ ಬಂದ ಕೆಲವು ದಿನಗಳಲ್ಲೇ ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿದಂತಹ 500 ಜನರನ್ನ ವಾಪಸ್ ಕಳಿಸಲಾಗಿದೆ. ಇನ್ನು ಶುಕ್ರವಾರ ಅಕ್ರಮ ವಲಸಿಗರು ಮಿಲಿಟರಿ ವಿಮಾನವನ್ನು ಹತ್ತುತ್ತಾ ಇರುವಂತಹ ಫೋಟೋಗಳನ್ನು ಹಂಚಿಕೊಂಡಿರುವ ಶ್ವೇತಭವನ ಅಂದರೆ ವೈಟ್ ಹೌಸ್, ಅಮೆರಿಕದಲ್ಲಿರುವಂತಹ ಅಕ್ರಮ ವಲಸಿಗರನ್ನ ಗಡೀಪಾರು ಮಾಡುವ ಕೆಲಸ ಆರಂಭವಾಗಿದೆ ಅಂತ ಹೇಳಿದೆ. ಇನ್ನು ಶ್ವೇತಭವನದ ಪತ್ರಿಕಾ ಕಾರ್ಯದರ್ಶಿ ಕ್ಯಾರೋಲಿನ್ ಲಿವಿಟ್ ಈ ಫೋಟೋಗಳನ್ನು ಹಂಚಿಕೊಂಡಿದ್ದು, ಅಧ್ಯಕ್ಷ Donald Trump ಇಡೀ ಜಗತ್ತಿಗೆ ಬಲವಾದ ಮತ್ತು ಸ್ಪಷ್ಟ ಸಂದೇಶವನ್ನು ಕಳುಹಿಸಿದ್ದಾರೆ ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ ತಿಳಿಸಿದ್ದಾರೆ. ಇನ್ನು ವಲಸಿಗರನ್ನ ಗಡೀಪಾರು ಮಾಡಲಿಕ್ಕೆ ವಿಮಾನಗಳು ಸಿದ್ಧವಾಗಿವೆ. ಅಧ್ಯಕ್ಷ ಟ್ರಂಪ್ ಇಡೀ ಜಗತ್ತಿಗೆ ಬಲವಾದ ಮತ್ತು ಸ್ಪಷ್ಟವಾದ ಸಂದೇಶವನ್ನು ಕಳುಹಿಸ್ತಾ ಇದ್ದಾರೆ. ಅಕ್ರಮವಾಗಿ ಯಾರಾದರೂ ಯುನೈಟೆಡ್ ಸ್ಟೇಟ್ಸ್ ಆಫ್ America ವನ್ನು ಪ್ರವೇಶಿಸಿದ್ರೆ ಅದಕ್ಕೆ ಸರಿಯಾಗಿ ಪರಿಣಾಮಗಳನ್ನು ಎದುರಿಸಬೇಕಾಗ್ತದೆ ಅಂತ ಹೇಳಿದ್ದಾರೆ. ಇನ್ನು ಗುರುವಾರ ನೂರಾರು ಅಕ್ರಮ ವಲಸಿಗರನ್ನ ಬಂಧಿಸಲಾಗಿದ್ದು, ಅದರಲ್ಲಿ ಹಲವು ಮಂದಿಯನ್ನ ಮಿಲಿಟರಿ ವಿಮಾನಗಳಲ್ಲಿ ದೇಶದಿಂದ ಹೊರಗೆ ಕಳುಹಿಸಲಾಗಿದೆ. ಶಂಕಿತ ಭಯೋತ್ಪಾದಕ ಸೇರಿದಂತೆ 538 ಅಕ್ರಮ ವಲಸೆಗಾರರು ಮತ್ತು ಅಪ್ರಾಪ್ತ ವಯಸ್ಕರ ಮೇಲೆ ಲೈಂಗಿಕ ಅಪರಾಧ ಎಸಗಿ ಶಿಕ್ಷೆಗೊಳಗಾದ ಹಲವರನ್ನ ಬಂಧಿಸಲಾಗಿದೆ ಅಂತ ಹೇಳಿ ವೈಟ್ ಹೌಸ್ ಮಾಹಿತಿಯನ್ನು ಕೊಟ್ಟಿದೆ. ಇನ್ನು US ಇತಿಹಾಸದಲ್ಲಿಯೇ ಅತಿ ದೊಡ್ಡ ಗಡೀಪಾರು ಕಾರ್ಯಾಚರಣೆ ಭರ್ಜರಿಯಾಗಿ ನಡೀತಾ ಇದೆ. ಚುನಾವಣೆ ಸಮಯದಲ್ಲಿ Donald Trump ಅಮೆರಿಕನ್ನರಿಗೆ ನೀಡಿದಂತಹ ಭರವಸೆಗಳನ್ನು ಈಡೇರಿಸ್ತಾ ಇದ್ದಾರೆ ಅಂತ ಹೇಳಿ ಕ್ಯಾರೋಲಿನ್ ಲೀವಿಟ್ ಹೇಳಿದ್ದಾರೆ. ಇನ್ನು ಚುನಾವಣೆ ಸಮಯದಲ್ಲಿ Donald Trump ಅಕ್ರಮ ವಲಸೆ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳುವ ಭರವಸೆಯನ್ನು ಕೊಟ್ಟಿದ್ರು. ಯುಎಸ್ಗೆ ಬರುವ ದಾರಿಯನ್ನು ಮುಚ್ಚೋದಾಗಿ ತಿಳಿಸಿದ್ರು. ಅಧಿಕಾರ ವಹಿಸಿಕೊಂಡ ಕೆಲವೇ ಗಂಟೆಗಳಲ್ಲಿ ದಕ್ಷಿಣ ಗಡಿಯಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸುವ ಆದೇಶಗಳಿಗೆ ಸಹಿಯನ್ನು ಹಾಕಿದ್ರು. ಹೆಚ್ಚಿನ ಮಿಲಿಟರಿಯನ್ನ ಅಲ್ಲಿ ನಿಯೋಜಿಸುವುದಾಗಿ ತಿಳಿಸಿದ್ರು. ಇನ್ನು ನಿರಾಶ್ರಿತರ ಪುನರ್ವಸತಿಯನ್ನ ರದ್ದು ಮಾಡಿದ್ದು, ಹೊಸ ವಲಸೆ ನೀತಿಯನ್ನ ಜಾರಿಗೆ ತರದ ಸ್ಥಳೀಯ ಕಾನೂನು ಜಾರಿ ಅಧಿಕಾರಿಗಳ ವಿರುದ್ಧ ಕೂಡ ಕಾನೂನು ಕ್ರಮ ಜರುಗಿಸುವಂತೆ ತಾಕೀತು ಮಾಡಿದ್ದಾರೆ. ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಅಂಕಿಅಂಶಗಳ ಕಚೇರಿಯ ಪ್ರಕಾರ ಅಮೆರಿಕದಲ್ಲಿ ಸುಮಾರು 11 ಮಿಲಿಯನ್ ದಾಖಲೆರಹಿತ ವಲಸಿಗರಿದ್ದು, Donald Trump ಈ ಸಮಸ್ಯೆಯನ್ನ ಹೇಗೆ ಬಗೆಹರಿಸ್ತಾರೆ ಕಾದು ನೋಡಬೇಕಾಗಿದೆ. ಇನ್ನು ಸ್ನೇಹಿತರೆ, ಭಾರತದ ವಿಷಯಕ್ಕೆ ಬರೋದಾದ್ರೆ ಜಗತ್ತಿನ ಯಾವುದೇ ಭಾಗದಲ್ಲಿರಲಿ ಭಾರತೀಯ ಅಕ್ರಮ ವಲಸಿಗರನ್ನ ಮರಳಿ ಕರೆತರ್ತೇವೆ ಅಂತ ಹೇಳಿ ಭಾರತದ ವಿದೇಶಾಂಗ ಸಚಿವಾಲಯ ಹೇಳಿದೆ. ಮೊನ್ನೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತಹ ವಿದೇಶಾಂಗ ಸಚಿವಾಲಯ ವಕ್ತಾರ ರಣಧೀರ್ ಜೈಸ್ವಾಲ್, ಭಾರತೀಯರು ಅಮೆರಿಕದಲ್ಲಿರಲಿ ಅಥವಾ ವಿದೇಶದಲ್ಲಿರಲಿ ಸರಿಯಾದ ದಾಖಲೆಗಳಿಲ್ಲದೆ ಅಲ್ಲಿ ವಾಸಿಸ್ತಾ ಇದ್ರೆ ಅವರನ್ನ ಮರಳಿ ಕರೆ ತರ್ತೇವೆ, ಆದರೆ ಅವರ ನಾಗರಿಕತ್ವ ಪರಿಶೀಲಿಸಲಿಕ್ಕೆ ಅಗತ್ಯ ದಾಖಲೆಗಳನ್ನು ನಮ್ಮೊಂದಿಗೆ ಆ ದೇಶಗಳು ಹಂಚಿಕೊಳ್ಬೇಕು ಅಂತ ಅಂದ್ರು. ಇದೇ ವೇಳೆ ಅಮೆರಿಕದಿಂದ ಎಷ್ಟು ಅಕ್ರಮ ವಲಸಿಗರ ಕರೆತರ್ತೀರಿ ಎಂಬ ಪ್ರಶ್ನೆಗೆ ಈಗಾಗಲೇ ಸಂಖ್ಯೆ ಅಂತ ಇಷ್ಟೇ ಜನರನ್ನ ಕರೆತರ್ತೀವಿ ಅಂತ ಹೇಳಲಿಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಇನ್ನು ಅಮೆರಿಕದಲ್ಲಿ ನೆಲೆಸಿರುವಂತಹ ಅಕ್ರಮ ವಲಸಿಗರಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ ಅಂತ ಪ್ಯೂ ರಿಸರ್ಚ್ ಸೆಂಟರ್ ವರದಿ 2023ರ ಅಧ್ಯಯನದಲ್ಲಿ ಹೇಳಿತ್ತು. 7,25,000 ಭಾರತೀಯರು ಅಮೆರಿಕದಲ್ಲಿ ಅಕ್ರಮವಾಗಿ ವಾಸಿಸ್ತಾ ಇದ್ದಾರೆ. ಮೊದಲ ಸ್ಥಾನದಲ್ಲಿರುವಂತಹ ಮೆಕ್ಸಿಕೋದ 41 ಲಕ್ಷ ಜನ ಹಾಗೂ ಎರಡನೇ ಸ್ಥಾನದಲ್ಲಿರುವಂತಹ ಎಲ್ ಸಾಲ್ವಾಡರ್ನ 8 ಲಕ್ಷ ನಾಗರಿಕರು ಅಮೆರಿಕದಲ್ಲಿ ಅಕ್ರಮವಾಗಿ ವಾಸವಿದ್ದಾರೆ ಅಂತ ಹೇಳಿ ತಿಳಿಸಿತು. ಇನ್ನು Donald Trump ಅಮೆರಿಕದ ಅಧ್ಯಕ್ಷರಾಗ್ತಾ ಇದ್ದಂತೆ ದೇಶದಲ್ಲಿ ನೆಲೆಸಿರುವಂತಹ ಎಲ್ಲಾ ವರ್ಗದ ವಲಸಿಗರಿಗೆ, ವಿಶೇಷವಾಗಿ ಭಾರತೀಯರಿಗೆ ಗಡೀಪಾರಿನ ಭೀತಿ ಎದುರಾಗಿದೆ. ಈ ಹಿನ್ನೆಲೆಯಲ್ಲಿ ವಿದ್ಯಾಭ್ಯಾಸಕ್ಕಂತ ಅಮೆರಿಕಕ್ಕೆ ಹೋಗಿರುವ ವಿದ್ಯಾರ್ಥಿಗಳು ಗಡೀಪಾರಿಗೆ ಬೆದರಿ ಟೆಂಪರರಿ ಜಾಬನ್ನ ತೊರಿಲಿಕ್ಕೆ ಮುಂದಾಗಿದ್ದಾರೆ. ಇನ್ನು ಅಮೆರಿಕದ ನಿಯಮದ ಪ್ರಕಾರ F1 visa ಪಡೆದು ಬರುವ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ವಾರಕ್ಕೆ 20 ತಾಸು ಕೆಲಸ ಮಾಡುವಂತಹ ಅವಕಾಶ ಇದೆ. ಆದರೆ ಹಲವರು ಇದನ್ನು ಉಲ್ಲಂಘಿಸಿ ರೆಸ್ಟೋರೆಂಟ್, ಪೆಟ್ರೋಲ್ ಬಂಕ್, ಕಿರಾಣಿ ಅಂಗಡಿ, ದಿನಸಿ ಅಂಗಡಿ ಇಲ್ಲೆಲ್ಲ ಉದ್ಯೋಗಗಳಲ್ಲಿ ತೊಡ್ಕೊಂಡಿದ್ದಾರೆ. ಇದೀಗ ವಲಸೆ ನೀತಿ ಸ್ಟ್ರಿಕ್ಟ್ ಆಗಿರುವ ಹಿನ್ನೆಲೆಯಲ್ಲಿ ಅವರೆಲ್ಲ ಕೆಲಸ ಬಿಡಲಿಕ್ಕೆ ನಿರ್ಧರಿಸಿದಾರಂತೆ. ಒಟ್ಟಿನಲ್ಲಿ ಟ್ರಂಪ್ ಬೇಟೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಕೆಲವೊಬ್ಬರಿಗಂತೂ ಇದು ತುಂಬ ಭಯವನ್ನುಂಟು ಮಾಡ್ತಾ ಇದೆ. ಭಾರತೀಯರಿಗೂ ಕೂಡ, ಅಲ್ಲಿ ಯಾವುದೇ ದಾಖಲೆಗಳಿಲ್ಲದೆ ವಾಸಿಸ್ತಾ ಇರುವಂತಹ ಭಾರತೀಯರಿಗೂ ಕೂಡ ಇದು ಒಂದು ರೀತಿಯಲ್ಲಿ ಆತಂಕದ ವಿಚಾರವಾಗಿ ಕಾಣಿಸಿಕೊಳ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.